ಹೆಸರಾಂತ ಬೆಸ್ಟ್ ಡಿಜಿಟಲ್ ಮೋಟಾರ್ಸ್ ತನ್ನ 2ನೇ ಶಾಖೆ coffeenadu chikkamagaluru ನಗರದ ಕೋಟೆಯಲ್ಲಿ ಪ್ರಾರಂಭಿಸಿದ್ದು ನಗರಸಭೆ ಸದಸ್ಯರಾದ ಮಧುಕುಮಾರ್ ರಾಜ್ ಅರಸ್ ಹಾಗೂ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು ಇಂದು ಉದ್ಘಾಟಿಸಿ ಚಾಲನೆ ನೀಡಿದರು. ನಗರಸಭೆ ಸದಸ್ಯರಾದ ಮಧುಕುಮಾರ್ ರಾಜ್ ಅರಸ್ ಅವರು ಮಾತನಾಡಿ, ಸ್ಪರ್ಧಾ ಜಗತ್ತಿನಲ್ಲಿ ಕಾರು ಮಾರುಕಟ್ಟೆ, ದ್ವಿಚಕ್ರ ವಾಹನ ನಡುವೆ ತೀವ್ರ ಪೈಪೋಟಿ ಇದೆ. ಆದರೆ ಉತ್ತಮ ಸರ್ವಿಸ್ ನೀಡಿ ನಮ್ಮ ಪತ್ರಕರ್ತ ಅಬ್ರಾರ್ ರವರ showroom ಉತ್ತಮ ವ್ಯಾಪಾರ ವಹಿವಾಟು ನಡೆಸಲಿ ಎಂದು ಶುಭ ಕೋರಿದರು.
ಎಲ್ಲರಿಗೂ ನಮಸ್ಕಾರ. ಏನು ಚಿಕ್ಕಮಗಳೂರಿನಲ್ಲಿ ಇವತ್ತು ನೂತನವಾಗಿ ನಮ್ಮ ಸ್ನೇಹಿತರು ಬೆಸ್ಟ್ ಡಿಜಿಟಲ್ ಅನ್ನೋ ಒಂದು showroom, ದ್ವಿಚಕ್ರ ವಾಹನದ ಶೋರೂಮನ್ನು ಇವತ್ತು ನಮ್ಮ ಭಾಗದ ಕೋಟೆ ಬಡಾವಣೆಯಲ್ಲಿ ಪ್ರಾರಂಭಿಸ್ತಿರೋದು ಬಹಳ ಸಂತೋಷಕರವಾದಂಥ ವಿಷಯ. ದೇವರು ಅವರಿಗೆ ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡೋದ್ರ ಜೊತೆಗೆ ಯಶಸ್ಸು ಕೊಡಬೇಕು. ಜೊತೆಗೆ ಏನಪ್ಪ ಅಂದರೆ, ಇವತ್ತು ಎಲ್ಲ ಕಾಂಪಿಟೇಷನ್ ದಿವಸಕ್ಕೆ 4 ಚಕ್ರದ ವಾಹನಗಳದೇ ತುಂಬ ಕಾಂಪಿಟೇಷನ್ ಇದೆ. ಅದರಲ್ಲೂ ದ್ವಿಚಕ್ರ ವಾಹನ ಇವತ್ತು ತುಂಬ ಕಾಂಪಿಟೇಷನ್ ಇದೆ. ಒಂದು ಸೇವಾ ಮನೋಭಾವನೆ ಜೊತೆಗೆ ಕಾಂಪಿಟೇಟಿವ್ನ ಇವತ್ತು ಫೇಸ್ ಮಾಡಬೇಕು. ಅದೇ ರೀತಿ ಎಲ್ಲದೂ ಒಳ್ಳೆಯದಾಗಲಿ, ಅವರ ವ್ಯಾಪಾರ ವೃದ್ಧಿ ಆಗಲಿ, ಅವರಿಗೆಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತ ಈ ಟೈಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ bhumika ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಆತ್ಮೀಯರು ಹಾಗೂ ಪತ್ರಿಕಾ ಸ್ನೇಹಿತರಾದ ಅಬ್ರಾರ್ ಅವರು chikkamagaluru ನಗರದಲ್ಲಿ ದ್ವಿಚಕ್ರ ವಾಹನ showroom ಪ್ರಾರಂಭಿಸಿರುವುದು ಸಂತೋಷದ ಸಂಗತಿ. ಇವರ ಈ ವ್ಯಾಪಾರ ವೃದ್ಧಿಯಾಗಲಿ ಎಂದು ಶುಭ ಕೋರಿದರು.
ಬೆಸ್ಟ್ ಡಿಜಿಟಲ್ ಮೋಟಾರ್ಸ್ ಅನ್ನೋ ಒಂದು ದ್ವಿಚಕ್ರ ವಾಹನ ಸಂಸ್ಥೆನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಶೋರೂಮ್ನ. ಇವತ್ತೇನೋ ಅಂತಂದ್ರೆ ಎಲ್ಲ ನೋಡ್ತೀವಿ, ಇವತ್ತು ಚಿಕ್ಕಮಗಳೂರಲ್ಲಿ ಎಲ್ಲೋ ಒಂದು ಕಾರ್ ನಿಲ್ಸೋಕ್ಕೂ ಪಾರ್ಕಿಂಗು ಇಲ್ವೇ ಇಲ್ಲ. ಓಡಾಡಬೇಕು ಅಂದ್ರೆ ಎಲ್ಲ ಈಗ ಕಾರಲ್ಲೇ ಓಡಾಡೋಂಥದ್ದಾಗಿದೆ. ದ್ವಿಚಕ್ರ ವಾಹನಗಳು ತುಂಬ ಅವಶ್ಯಕತೆ ಇದೆ, ಸಣ್ಣ ಪುಟ್ಟ ಕೆಲಸಗಳಿಗೆ ಹೋಗೋಕ್ಕೆ ತುಂಬ ಅವಶ್ಯಕತೆ ಇದೆ. ಅದರಲ್ಲೂ ಉತ್ತಮವಾಗಿ ಅಂತ ಗುಣಮಟ್ಟದ ಗಾಡಿಗಳು ಅವಶ್ಯಕತೆ ಇದೆ. ಜೊತೆಗೆ ಈ ಗಾಡಿಗಳ ಜೊತೆಗೆ ಸರ್ವೀಸೇ ಮೇಜರು. ನಮಗೆ ಸರ್ವೀಸ್ ಒಂದು ಚೆನ್ನಾಗಿತ್ತು ಅಂದ್ರೆ 100% ಬಿಸ್ನೆಸ್ ಆಗುತ್ತೆ. ಹಾಗಾಗಿ ಸರ್ವಿಸ್ ಬಗ್ಗೆ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಟ್ ಮಾಡಿ ಒಳ್ಳೇದಾಗಲಿ. ಚಿಕ್ಕಮಗಳೂರಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಿಮ್ಮ ಬಿಸ್ನೆಸ್ ಬೆಳೆಯೋಕ್ಕೆ ಅವಕಾಶ ಆಗಲಿ ಅಂತೇಳಿ ಆಶೆ.
ಈ ಸಂದರ್ಭದಲ್ಲಿ showroom ಮಾಲೀಕರಾದ ಅಬ್ರಾರ್, ಮುನಾವರ್, ಜಾಹಿದ್, ಅನಿಲ್ ಉಪಸ್ಥಿತರಿದ್ದರು.